ಮಾಡಬೇಕು. ನಮ್ಮ ಎಚ್ ಎ ನರಸಿಂಹಪ್ಪ ಅವರು ಮುಂದೆ ಬರಬೇಕು ವೇದಿಕೆ.
ಮತ್ತು ವೈಯಕ್ತಿಕ ಧನ್ಯವಾದ ಅರ್ಪಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈಗ ಬೀದಿ ಬದಿ ವ್ಯಾಪಾರದ ಸಂಘದವರ ವತಿಯಿಂದ 6 ಶಾಲೆಗಳಿಗೆ ಒಂದು ಕಿರುಕಾಣಿಕೆ ಇದೆ. ದಯಮಾಡಿ ಶಾಲೆ ಹೆಸರು ಹೇಳಿದ ತಕ್ಷಣ ದಯಮಾಡಿ ಶಿಕ್ಷಕರು ವೇದಿಕೆ ಬರಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. GHPS hello GHPS TB school Suresh ಅವರು, ಸುರೇಶ್ ಅವರು ದಯಮಾಡಿ ವೇದಿಕೆ ಬರಬೇಕು. ಹಲೋ, ಇದಾದ ನಂತರ GHPS Hiremath school ಶಿಕ್ಷಕರು ಆಶಾರಾಣಿ ಮೇಡಮ್ ಅವರು.
ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತಹ ನಮ್ಮ MP Rajanna ಅವರು ಕಾರ್ಯಕ್ರಮದ ನಿಮಿತ್ತ ಬೇರೆಡೆ ಹೋಗ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ. ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ಕಂಡು
GHPS TB school Suresh ಅವರು ದಯಮಾಡಿ ವೇದಿಕೆ ಬರಬೇಕಾಗಿ ವಿನಂತಿ. ಸುರೇಶ್ ಅವರು. ಇದಾದ ನಂತರ GHPS Hiremath school Asharani madam ಅವರು. GLPS Durgagudi school Honnali. Urdu boys school Honnali, Urdu girls school Honnali ಹಾಗೂ GHPS ಪೇಟೆ ಹೊನ್ನಾಳಿ. ದಯಮಾಡಿ ಬಂದಿದ್ರೆ ಎಲ್ಲರೂ ಕೂಡ ವೇದಿಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ದಯಮಾಡಿ ಬರ್ರಿ, ಯಾರು ಬರ್ರಿ ಮೇಡಮ್ ಅದ ಬಂದ್ರು ನೋಡಿ, ಮೇಡಮ್ ಅದ ಏಣ ಬಂದ್ರು ನೋಡೋಣ, ಕೊಡ್ರಿ ಹೋಗಿ ಕೊಡ್ರಿ. ಮೇಷ್ಟ್ರು ಬಂದ ನೋಡ್ರಿ ಇಲ್ಲಿ, ಮೇಷ್ಟ್ರು ಬಂದ ನೋಡ್ರಿ ಸುರೇಶಣ್ಣ.
ರೇಣುಕಮ್ಮ ಹಾಗೂ ನಾಗರಾಜ್ ಅವರಿಂದ ಒಂದು ಕಿರುಕಾಣಿಕೆ ಕೊಡ್ತಾ ಇದ್ದಾರೆ. ರೇಣುಕಮ್ಮ ಮತ್ತು ನಾಗರಾಜ್ ಅವರು.
ಆಸೀನರಾಗಿರುವಂಥ ಉದ್ಘಾಟನೆಯನ್ನು ಮಾಡಿ ಕಾರ್ಯನಿಮಿತ್ತ ಹೋದಂಥ ಮಲ್ಲಿಕಾರ್ಜುನ ಸ್ವಾಮಿಗಳು ಹಿರೇಕಲ್ಮಠ ಅವರವರೇ ಮತ್ತು IAS insight ಸಂಸ್ಥಾಪಕರಾದಂಥ ವಿನಯ್ ಕುಮಾರ್ ಅವರೇ, ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷರಾದಂಥ HA ಉಮ್ಮಣ್ಣವರೇ, ಪ್ರಶಸ್ತಿಗಳನ್ನು ನೀಡಿದಂಥ ಕಿರಣ್ ಬಾರ್ ಸಿದ್ದಪ್ಪನವರೇ, ಬಿಜೆಪಿಯ ತಾಲೂಕು ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾದಂಥ ಮೈಲಪ್ಪನವರೇ, ಉಪಾಧ್ಯಕ್ಷರಾದಂಥ ಸಾವಿತ್ರಮ್ಮ ವಿಜೇಂದ್ರಪ್ಪನವರೇ, ಪಟ್ಟಣ ಪಂಚಾಯತಿ ಆಯುಕ್ತರಾದಂಥ ಲೀಲಾವತಿ ಅವರೇ ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯ ಉಪನ್ಯಾಸಕರೇ, ಅತಿಥಿಗಳೇ, ಈ ಛಾಪನ್ನ ಮೂಡಿಸಿದ್ರೆ ಸಾಧ್ಯವಾಗುವುದಿಲ್ಲ. ಇಡೀ ಕರ್ನಾಟಕದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಈ ಒಂದು ಕನ್ನಡದ ಕಾಪನ್ನು ಹಚ್ಕೊಂಡ್ರೆ ಮಾತ್ರ ಸಾಧ್ಯ ಅಂತ ಹೇಳ್ತಾ, ಇವತ್ತು ತಾಲೂಕಿನಲ್ಲಿ ಸುಮಾರು ನಮ್ಮ ಕನ್ನಡದ ಪ್ರತಿಭೆಗಳು ಇವತ್ತು ಮಹಾನಟಿ ಜೀ ಕನ್ನಡ ವಾಹಿನಿಯ ಮಹಾನಟಿ ಸ್ಪರ್ಧಿಯಾದಂಥ ಬಿಂದು ಹೊನ್ನಾಳಿಯವರಿಗೆ ಮತ್ತು ಯೋಗ್ಯತಾ ಕುಂಬಾರ್ ಅವರಿಗೆ, ಬಾಲ ಪ್ರತಿಭೆ ನಿಶಿತಾ ಅವರಿಗೆ ಮತ್ತು ನಾಗರತ್ನಮ್ಮ ಅವರಿಗೆ ಹಲವಾರು ಮತ್ತೆ ನಮ್ಮ ಕರಾಟೆಯ ರಾಜ್ಯ ಪ್ರಶಸ್ತಿಯ ಗೋಲ್ಡ್ ಮೆಡಲ್ ಆದಂತ ಕೆಲವು ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಸನ್ಮಾನವನ್ನ ಮಾಡಿದ್ದೀವಿ. ಅದು ಅವರಿಗೆ ಸಲ್ಲುವಂತ ಗೌರವಪೂರ್ವಕವಾದಂತ ಒಂದು ಅಭಿನಂದನೆ ಅಂತ ಹೇಳಿ ನಾನು ಹೇಳ್ತಿದ್ದೇನೆ. ಹಾಗಾಗಿ ಮತ್ತೆ ಈಗ ಇವತ್ತು ಈ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಇಲ್ಲಿಗೆ ನಾವು ಆದಷ್ಟು ಬೇಗ ಮುಕ್ತಾಯ ಮಾಡಿ ಅಂಬೇಡ್ಕರ್ ವೃಂದದಿಂದ, ಅಂಬೇಡ್ಕರ್ ಶಿಕ್ಷಕರ ಶಿಷ್ಯರಿಂದ ಒಂದು ಕರಾಟೆ ಪ್ರದರ್ಶನ ನಡೀತದೆ. ಆ ನಂತರದಲ್ಲಿ ಭದ್ರಾವತಿ ಮತ್ತು ಶಿವಮೊಗ್ಗ ಸಹ್ಯಾದ್ರಿ ಆರ್ಕೆಸ್ಟ್ರಾ ಅವರಿಂದ ಬಹಳ ಅತ್ಯುತ್ತಮವಾದಂತಹ ಮನರಂಜನೆ ಕಾರ್ಯಕ್ರಮವನ್ನ ನಾವು ಇವತ್ತು ಹೊನ್ನಾಳಿ ತಾಲೂಕಿನ ಜನತೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಉಂಟುಮಾಡಿಸಲು ಸಿದ್ಧರಿದ್ದೇವೆ. ಹಾಗಾಗಿ ತಾವೆಲ್ಲರೂ ಒಂದು ಈ ಕಾರ್ಯಕ್ರಮದಲ್ಲಿ, ಈ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿದ್ದಕ್ಕಾಗಿ ಮುಂದೆ ಈ ಎಲ್ಲ ಮುಂದೆ ವೇದಿಕೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಸಾಕ್ಷಿ ಭೂತರಾಗಬೇಕಂತೇಳಿ ನಾನು ಕೇಳ್ಕೊಳ್ತಾ, ಮತ್ತೊಮ್ಮೆ ಇಲ್ಲಿ ಆಗಮಿಸಿರುವಂತಹ ಗಣ್ಯಮಾನ್ಯರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಇಲ್ಲಿ ಸೇರಿರುವಂತಹ ಎಲ್ಲ ನಮ್ಮ ಹೊನ್ನಾಳಿ ತಾಲೂಕಿನ ಜನತೆಗೂ ವಂದನೆಗಳನ್ನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ದಯಮಾಡಿ ಚಪ್ಪಾಳೆ ಮುಖಾಂತರ ಸಹಕಾರ ಕೊಡಬೇಕಾಗಿ ವಿನಂತಿ. ಚಪ್ಪಾಳೆ ಹೊಡಿಬೇಕು.
ಗೌರಿ ಕುಮಾರಿ ಗೌರಿ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ.
ಈಗ ನಿಶಿತಾ ಅವರಿಂದ ಕೆಲವು ನುಡಿಗಳು. ನಿಶಿತಾ ಅವರಿಂದ, ನಿಶಿತಾ ಅವರು ಹೋಗಮ್ಮ, ಮುಂದಕ್ಕೆ ಹೋಗಮ್ಮ.
ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ದಯಮಾಡಿ ಚಪ್ಪಾಳೆ ಮುಖಾಂತರ ಸಹಕಾರ ವಿನಂತಿ ಮಾಡ್ಕೊತಿದ್ವಿ.
ಯೋಗಿತಾ ಕುಂಬಾರ್ ತಮ್ಮ ನಟನೆಯ ನುಡಿಗಳನ್ನು ನುಡಿಬೇಕಂತ ಕೇಳ್ಕೊತಾರೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಅತಿಥಿಗಳಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಹೊನ್ನಾಳಿ ಹೊಡೆತ ಅನ್ನೋದು ಎಷ್ಟು ಪ್ರಸಿದ್ಧಿ ಆದಂತ ಹೆಸರು. ನಾನು ಎಲ್ಲೇ ಹೋದ್ರು ಯೋಗಿತಾ ಹೊನ್ನಾಳಿ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ, ಯಾವುದೇ ಒಂದು ಸಿನಿಮಾ ಆಗಿರ್ಬೋದು, ಧಾರಾವಾಹಿ ಆಗಿರ್ಬೋದು, ಓ ಹೊನ್ನಾಳಿನ ಅಂತ ಹೇಳ್ಬಿಟ್ಟು. ಆಮೇಲೆ ನನ್ಗೆ ಯೋಗಿತಾ ಅಂತ ಯಾರು ಕರೆಯಲ್ಲ, ಏ ಹೊನ್ನಾಳಿ ಹುಡುಗಿ ಬಾರಮ್ಮ, ಹೊನ್ನಾಳಿ ಹುಡುಗಿ ಬಾರಮ್ಮ ಅಂತ ಅಂತಾರೆ. ಅಂದ್ರೆ ಅಷ್ಟು ನಮ್ಮ ಹೊನ್ನಾಳಿ ಅನ್ನೋದು ಹೆಸರು ಪ್ರಸಿದ್ಧವಾದಂಥದ್ದು. ಮತ್ತೆ ಇಲ್ಲಿ ಎಷ್ಟೋ ಜನ ಪ್ರತಿಭೆಗಳು ರಾಷ್ಟ್ರಮಟ್ಟ, ರಾಜ್ಯ ಮಟ್ಟ ಎಷ್ಟು ಸಾಧನೆ ಮಾಡಿರುವಂತ ಮಕ್ಕಳಿದ್ದಾರೆ. ಇವರೆಲ್ಲರ ಮಧ್ಯೆ ಮತ್ತೆ IS ಸಂಸ್ಥಾಪಕರಿದ್ದಾರೆ. ಅವರೆಲ್ಲರ ಮಧ್ಯೆ ನಾವು ಇವತ್ತು ಕೂತಿರೋವಂಥದ್ದು ನಂಗೆ ತುಂಬಾ ಸಂತೋಷವಾದಂಥ ವಿಷಯ. ಮತ್ತೆ ನನ್ನ ಸ್ನೇಹಿತೆ, ನಾನು ಮತ್ತೆ ಬಿಂದು ಹೊನ್ನಾಳಿಯವರು ಒಂದೇ ಶಾಲೆಯಲ್ಲಿ ಓದಿದ್ದು. ನನ್ಗೆ ಅದು ಇನ್ನೂ ಖುಷಿ. ಒಟ್ಟಿಗೆ ಇವತ್ತು ವೇದಿಕೆ ಮೇಲೆ ಕೂತಿದೀವಿ. ಹೀಗೆ ಹೊನ್ನಾಳಿ ಹೊಡ್ತಾ ಇರೋದು ನಾವು ಇನ್ನೂ ಎತ್ತರಕ್ಕೆ ಬೆಳೆಸೋಣ ಹೆಸರನ್ನ. ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯವರು, ನಾವೆಲ್ಲರೂ ಹೇಳ್ತೀವಿ ಕನ್ನಡನ ಉಳಿಸೋಣ ಬೆಳೆಸೋಣ ಅಂತ. ಆದ್ರೆ ನಿಜವಾಗ್ಲೂ ಕನ್ನಡನ ಉಳಿಸ್ತಾ ಇರೋದು, ಬೆಳೆಸ್ತಾ ಇರೋದು, ಅದನ್ನ ಕಾರ್ಯರೂಪಕ್ಕೆ ತಂದು ಹೋರಾಟವನ್ನ ಮಾಡ್ತಾ ಇರೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಎಚ್ ಎ ಉಮಾಪತಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮ. ಇನ್ನು ಇಬ್ಬರು ವ್ಯಕ್ತಿಗಳಿಗೆ ಅಭಿನಂದನೆ ಸಲ್ಲಿಸುವ ರಾಜ ಕಡ್ಕಣ್ಣನವರು. ಮುಂದಿನ ಅಭಿನಂದನಾ ಕಾರ್ಯಕ್ರಮ ಮಲ್ಲೇಶ್ ಮಾಳಕ್ಕಿ. ಮುಂದಿನ ಅಭಿನಂದನೆ ಮಲ್ಲೇಶ್.
8ರಿಂದ 9 ತರದ ಗೇಮ್ ಅನ್ನ ಆಡ್ ಆಗಿದೆ. Karate, kick boxing, Muay Thai, judo, jujutsu, wrestling, ಈ ತರದ ಅನೇಕ ರೀತಿಯ ಸಮರ ಕಲೆಗಳನ್ನ ಒಳಗೊಂಡಂತ ಗೇಮ್ ಕೂಡು. ಇದು ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದಿರೋದ್ರಿಂದ ಇದಕ್ಕೆ ಏನು ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡಿದ್ರು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಇಂದ 2% ಮಕ್ಕಳಿಗೆ ಜಾಬ್ ಸಿಗ್ತದೆ. ಇದೇ ಜೂನ್ ತಿಂಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಜಾಬ್, ಅದರಲ್ಲೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಮಕ್ಕಳಿಗೆ ಅವಕಾಶ ಸಿಕ್ಕಿರುವಂತದ್ದು. ಪ್ರತಿ ವರ್ಷ 4 ಲಕ್ಷ ರೂಪಾಯಿ ಈ ಮಕ್ಕಳುಗಳು, ಅದರಲ್ಲೂ ದಾವಣಗೆರೆ ಡಿಸ್ಟಿಕ್ಕಿನ ಮಕ್ಕಳುಗಳು ತಗೊಳ್ತಾ ಇದ್ದಾರೆ. ಪ್ರತಿ ವರ್ಷ ಈಗ ಕಳೆದ 4 ವರ್ಷದಿಂದನೂ ಕೂಡ ಮಕ್ಕಳು ಸ್ಕಾಲರ್ಶಿಪ್ ತಗೊಳ್ತಾ ಇದ್ದಾರೆ. ಹಾಗಾಗಿ ಈ ಗೇಮನ್ನ ಅನೇಕ ರೀತಿಯಾಗಿ ನಾವು ಎಲ್ಲಾ ಕಡೆನೂ ಕೂಡ ಸ್ಪ್ರೆಡ್ ಮಾಡ್ತಾ ಇದೀವಿ, ತಿಳಿಸ್ತಾ ಇದೀವಿ. ಇದು ಒಂದು ಡಿಫೆನ್ಸು ಅನೇಕ ರೀತಿಯಲ್ಲಿ ನಿಮಗೆ ಆತ್ಮವಿಶ್ವಾಸನ ಕೊಡೋದ್ರ ಜೊತೆಗೇನೆ ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಮಾಡೋದ್ರ ಜೊತೆಗೇನೆ ನಿಮ್ಮಲ್ಲಿ ಒಂದು ಆಧ್ಯಾತ್ಮಿಕ ಒಂದು ನೆಲೆಯನ್ನು ಕೂಡ ನಿರ್ಮಾಣ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಏನು ಈ ನ್ಯಾಷನಲ್ ಇಂಟರ್ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಮಕ್ಕಳು ಇವರು. ಸೊ ಇದಿಷ್ಟು ನಿಮ್ ಗಮನಕ್ಕಂತ ಹೇಳ್ತಾ thank you.
ಧನ್ಯವಾದಗಳು. ಹಾಗೆ ನಮ್ಮ RCB ರಕ್ಷಣಾ ವೇದಿಕೆ ಯುವ ಸೇನೆ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರ ಸಹಕಾರ, ಸಲಹೆ, ಮಾರ್ಗದರ್ಶನ ನಮ್ಮ ವೇದಿಕೆ ಮೇಲೆ, ನಮ್ಮ ಯುವ ಸೇನೆ ಮೇಲೆ ಹಾಗೂ ಕನ್ನಡ ಪರ ಸಂಘಟನೆಗಳ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ಈಗ ಇಷ್ಟೊತ್ತು ಕಾತರದಿಂದ ಕಾಯ್ತಿರ್ತಕ್ಕಂಥ ನಿಮಗೆಲ್ಲರಿಗೂ ಕರಾಟೆ ಮಕ್ಕಳಿಂದ ಅದ್ಭುತವಾದ ಕಲಾ ಪ್ರದರ್ಶನವನ್ನು ಮಾಡಲಿದ್ದಾರೆ.
ತಾಲೂಕಿನ ಸಮಸ್ತ ಕನ್ನಡ ಅಭಿಮಾನಿಗಳಿಗೂ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಜೋರಾಗಿ ಚಪ್ಪಾಳೆ ಬರಬೇಕು. ಕೇಳಿಸ್ತಾ ಇಲ್ಲ, ಇನ್ನು ಇಷ್ಟು ಜನ ಚಪ್ಪಾಳೆ ಬರಲಿ. ಈಗ ನಿಮ್ಮ ನೆಚ್ಚಿನ ರಸಮಂಜರಿ ಕಾರ್ಯಕ್ರಮ ಈಗ ಶುರು ಮಾಡ್ತಾ ಇದ್ದೇವೆ. ನೆನಪಿಡಿ, ಇದು ಕರ್ನಾಟಕದ ಸುಪ್ರಸಿದ್ಧ ವಾದ್ಯಗೋಷ್ಠಿಗಳಲ್ಲಿ ಬಂದಂತಹ ತ್ಯಾಗರಾಜ್ ದ್ರಾವಿಡರ್ ಅರ್ಪಿಸುವಂತಹ ಶಿವಮೊಗ್ಗ ಜಿಲ್ಲೆಯ ತ್ಯಾಗರಾಜ್ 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 ದ್ರಾವಿಡರ್ ಅರ್ಪಿಸುವಂತಹ Sahyadri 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 melody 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 orchestra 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 Shivamogga Shivamogga Shivamogga. ಬರ್ಲಿ ಜೋರಾಗಿ ಚಪ್ಪಾಳೆ. ಕೇಳಿಸ್ತಾರ ಕಿರಣ? ಇಲ್ಲಿ ಇಷ್ಟೊಂದು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಏನ್ ಗೊತ್ತಾ, ನಾಡು ನುಡಿಯ ಬಗ್ಗೆ ಹಾಡದೆ ಹೋದ್ರೆ ಈ ವೇದಿಕೆಗೆ ಅವಮಾನ, ನಾವು ಹಾಡದಿದ್ರೆ ನಮಗೂ ಅವಮಾನ. ನಿಜ ತಾನೆ? ಆಡಲೇಬೇಕು ತಾನೆ? ಆಡ್ಬೇಕು ತಾನೆ? ಯಾರು ಜೋರ ಚಪ್ಪಾಳೆ ಹೊಡಿಲಿಲ್ಲ ಹಾವು ಅನ್ಬೇಕು. ಆಡ್ಬೇಕು ತಾನೆ? ಕೇರಳ ಹುಬ್ಬಳ್ಳಿಯಲ್ಲಿ ಯಶಸ್ವಿ ಅಂತ ನಮ್ಮ ನಾಡು ನುಡಿಯನ್ನ ಹಾಡಿ ಹೊಗಳಿರ್ತಕ್ಕಂಥ ನಮ್ಮ ಕನ್ನಡದ ಹೆಮ್ಮೆಯ ಕಲಾವಿದ, ಕನ್ನಡದ ಹೆಮ್ಮೆಯ ಕಲಾ ರಸಿಕ, ತನ್ನ ಕಣ್ಣನ್ನೇ ದಾನ ಮಾಡಿರ್ತಕ್ಕಂಥ ಪದ್ಮಭೂಷಣ ವಿಜೇತ ಯಾರು? ವೆರಿ ಗುಡ್, ಅಲ್ಲಿ ನೋಡಿ.
ಬನ್ನಿ, ಅನುದಿನ ಜಟಕ ಬಂಡಿ, ಇದು ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನೇ ಮೆಟ್ಟಬೇಕು.
ಅರ್ಪಿಸುವ Sahyadri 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 melody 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 orchestra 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 Shivamogga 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 ಜಿಲ್ಲೆ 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 ಕಿರಣ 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 ಬೆಳ್ಳಿ ಕಾಲುಂಗುರ ಚಿತ್ರದ ಒಂದು ಗೀತೆಯ ಕಾರ್ಯಕ್ರಮದ ಮುಂದಿನ ಹಾದಿಯಲ್ಲಿ ಕಿರಣ್.
ಕಿರಣ.